ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಾನು ನಿಮಗೆ ಕಳೆದ ವ್ಲಾಗಲ್ಲೇ ಹೇಳಿದ್ದೀನಿ. ಅಂದರೆ ನನಗೆ ಸಿಸರಿನ್ ಆಯಿತು, ಮತ್ತು ಅಂದರೆ ಯಾವ್ಯಾವ ಥರ ತಿನ್ನಬೇಕು, ಏನು ಎತ್ತ, ನಾನು ನನ್ನ ಸ್ಟೋರಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು. ಯಾಕಪ್ಪ ಅಂದರೆ ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರಿಗೆ ಗೊತ್ತಿರಲ್ಲ ನಮ್ಮ ಬ್ಯಾಕ್ಗ್ರೌಂಡ್ ಏನು ಎತ್ತ, ಏನಂದರೆ ಏನೂ ಗೊತ್ತಿಲ್ಲ. ಒಂದು ಏನೋ ಕಂಟೆಂಟ್ ಇಟ್ಕೊಂಡು ವ್ಲಾಗ್ ಮಾಡ್ತಿರ್ತೀವಿ ಅಷ್ಟೇ. ಈಗ ಒಬ್ಬರ ಬಗ್ಗೆ ನಾವು ತಿಳ್ಕೊಬೇಕಂದ್ರೆ A to Z ಪ್ರತಿಯೊಂದು ಅವ್ರಿಗೆ ಗೊತ್ತಿರಬೇಕಲ್ವ? ಸೊ ಹಂಗಾಗಿ ನೀವು ನನ್ನ ಬಗ್ಗೆ ಫಸ್ಟು ತಿಳ್ಕೊಬೇಕು. ನಾನು ಇಂಟ್ರಡಕ್ಷನ್ ಎಲ್ಲ ಕೊಟ್ಟಿದ್ದೀನಿ. ಹಾಗಾಗಿ ನನ್ನ ಫಸ್ಟ್ನೇ ಬೇಬಿದು ಪ್ರೆಗ್ನೆನ್ಸಿ ಜರ್ನಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ, ಡಿಲೆವರಿ ಜರ್ನಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಈಗ 2019 20ಲಿ ಅನಿಸುತ್ತೆ ಕೋವಿಡ್ ಸ್ಟಾರ್ಟ್ ಆಗಿದ್ದು. 19ರಲ್ಲಿ ಚೂರು ಚೂರು ಅಷ್ಟೇ, 20ಗೆ ಬರ್ತಿದ್ದಾಗಲೇ ಫುಲ್ಲು ಜಾಸ್ತಿನೇ ಆಗೋಯಿತು ಕೋವಿಡ್ ಅನ್ನೋದು. ಅಂದರೆ ನಮ್ಮ ಪಾಪುಗೆ ಅಷ್ಟರಲ್ಲಿ ಆಲ್ಮೋಸ್ಟು 1 ಇಯರ್ ಆಯಿತು, 20ಗೆ 4-5 ಮಂತ್ ಏನೋ ಆಗಿತ್ತು. ಅಂದರೆ ಇನ್ನೂ 2 ಇಯರ್ಸ್ ಏನೋ ಇತ್ತಲ್ಲ ಅದು ಕೋವಿಡು. ಹಾಗಾಗಿ ನಮ್ಮ ಪಾಪುಗೆ 21 ಏನೋ, 21 ಇಸ್ವಿಗೆ ಅವಳಿಗೆ 1.5 ವರ್ಷ ಆಗಿತ್ತು. 21ನೇ ಇಸ್ವಿಗೆ ಅವಳಿಗೆ 1.5 ವರ್ಷವೂ ಕೂಡ ಆಗಿತ್ತು. ಅದಾದಮೇಲೆ ನಮ್ಮ ಮನೆಯವ್ರಿಗೆ ತುಂಬಾ ಹೆಲ್ತ್ ಅಪ್ಸೆಟ್ ಕೂಡ ಆಗೋಯಿತು. ಇವಾಗ ಲವ್ ಮಾಡಿಕೊಂಡು ಮದುವೆ ಆಗಿರೋರು ಚೆನ್ನಾಗಿದ್ದರೆ ಒಂದು ಚಂದ, ಅವರು ಲೈಫು ಲವ್ ಮಾಡ್ಕೊಂಡು ಮದುವೆ ಆಗಿಬಿಟ್ರೆ ಸಾಲದು, ಇಬ್ಬರು ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು. ಈ ಸ್ಟೋರಿನ ನಾನು ಆ್ಯಕ್ಚುಲಿ ಹೇಳ್ಕೊಬಾರ್ದು ಅಂತ ಇದ್ದೆ. ಯಾಕಪ್ಪ ಅಂತ ಅಂದರೆ ನನ್ನ ಥರನೇ ಎಷ್ಟೋ ಹೆಣ್ಮಕ್ಳು ಇರ್ತಾರೆ, ಅವ್ರಿಗೂ ಕೂಡ ಕಷ್ಟ ಅನ್ನೋದಿರುತ್ತೆ. ನಾನು ಅದಕ್ಕೋಸ್ಕರ ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಬಟ್ ನಾನು ಅದು ಸ್ವಲ್ಪ ನನಗೆ ಗೊತ್ತಿರೋ ಅಂಥ ಸಜೆಷನ್ನ ನಾನು ಕೊಡ್ತೀನಿ. ಯಾಕಂದರೆ ಒಂದು ಕಲ್ಲು ಶಿಲೆ ಆಗಬೇಕಂದ್ರೆ ತುಂಬ ಉಳಿ ಪೆಟ್ಟು ತಿಂದ್ರೇ ಅದು ಒಂದು ಶಿಲೆ ಆಗೋಕ್ಕೆ ಸಾಧ್ಯ. ಹಂಗಾಗಿ ನಾನು ತುಂಬಾ ಪೆಟ್ಟು ಅಂದರೆ ನಾನು 18-19 ವರ್ಷಕ್ಕೆ ಎಲ್ಲ ಥರನೂ ಅನುಭವಿಸ್ಬಿಟ್ಟಿದ್ದೀನಿ. ಅಂದರೆ ನಮ್ಮ ಮಿತು ಹುಟ್ಟಿದಾಗ ನನಗೆ 19 ವರ್ಷ. ಹಂಗಾಗಿ ಒಂದು ವರ್ಷ ಅವಳಿಗೆ 1.5 ವರ್ಷ ಆದಾಗ ನಮ್ಮ ಮನೆಯವ್ರಿಗೆ ತುಂಬಾ ಕೋವಿಡಲ್ಲಿ ತುಂಬ ಅಂದರೆ ತುಂಬ ಹೆಲ್ತ್ ಅಪ್ಸೆಟ್ ಆಯಿತು. ಅದೇನು ಅಂತ ಗೊತ್ತಿಲ್ಲ. ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕೆಲ್ಸಕ್ಕೆ ಹೋದರು, ಕೋವಿಡಲ್ಲಿ ಕೆಲಸ ಇಲ್ಲ, ಊಟ ಇಲ್ಲ, ಏನೂ ಇಲ್ಲ. ಇದರಲ್ಲೇ ಗೊತ್ತಾಗುತ್ತೆ ಸಂಬಂಧಿಕರು ನಮ್ಮನ್ನು ಎಷ್ಟರ ಮಟ್ಟಿಗೆ ನೋಡ್ಕೋತಾರೆ ಅನ್ನೋದು. ಅಂದರೆ ನಾನು ಹೇಳೋದು ಎಕ್ಸಾಂಪಲ್, ನಾವೀಗ ನೀವು ಕೇಳ್ಬೋದು, ಯಾರನ್ನು ಯಾರೂ ನಂಬ್ಕೊಂಡು ಬಂದಿರಲ್ಲ ಬಿಡಿ ಅಂತ ಹೇಳ್ಬಿಟ್ಟು. ನಾನು ಅದನ್ನೇ ಹೇಳೋದು, ಯಾರು ಯಾರನ್ನೂ ನಂಬ್ಕೊಂಡು ಬಂದಿರಲ್ಲ ಭೂಮಿ ಮೇಲೆ. ಬಟ್ ಬಂದಿದ್ದೀವಿ ಅಂತ ಅಂದಮೇಲೆ ಸ್ವಲ್ಪ ನಮ್ಮ ಕೈಲಾದ ಮಟ್ಟಿಗಾದರೂ ಸಹಾಯ ಮಾಡ್ಬೋದಲ್ವಾ? ಇನ್ನು ಮುಂದೆ ಹೇಳ್ತಾ ಹೋಗ್ತೀನಿ. ನನ್ನ ವ್ಲಾಗ್ಗಳನ್ನ ನೋಡೋರಿಗೆ, ಫಸ್ಟಿಂದ ನೋಡೋರಿಗೆ ಖಂಡಿತ ಗೊತ್ತಿರುತ್ತೆ.
ನಾನು ತುಂಬ ಅಂದರೆ ತುಂಬಾ ಕಷ್ಟಪಟ್ಟು ಯೂಟ್ಯೂಬ್ ಚಾನಲ್ ಸ್ಟಾರ್ಟಿಂಗ್ ಓಪನ್ ಮಾಡಿದೆ. 2019, 17ನಲ್ಲೇ ಓಪನ್ ಮಾಡಿದೆ. ನಂದು ಒಂದು ಯೂಟ್ಯೂಬ್ ಚಾನಲ್ ಹ್ಯಾಕ್ ಆಯಿತು. ಹ್ಯಾಕ್ ಆಯಿತು ಅಂದರೆ ಅದರಲ್ಲೂ 900 ವೀಡಿಯೋಗಳಿದ್ದವು. ನಾನು ಎಷ್ಟು ಕಷ್ಟಪಟ್ಟು ನಮ್ಮ ಗಗನ ಪುಟ್ಟಿ ಇಟ್ಕೊಂಡು ನಾನು ಎಷ್ಟೆಲ್ಲ ಕಷ್ಟಪಟ್ಟು ಮಾಡಿದೆ ಗೊತ್ತಾ? ಅದು ಹ್ಯಾಕ್ ಆಯಿತು. ಇರಲಿ, ಪರವಾಗಿಲ್ಲ. ನಿಮಗೆ ಅದು ಹ್ಯಾಕ್ ಆಗಿದ್ದು ಸ್ಟೋರಿ ಏನಾದರೂ ಬೇಕಾದರೆ ನಾನು ಖಂಡಿತ ಅದನ್ನು ಕೂಡ ಶೇರ್ ಮಾಡ್ಕೋತೀನಿ. ಈಗ ನಮ್ಮ ಮನೆಯವರಿಗೆ ಏನಾಗಿತ್ತು ಅನ್ನೋದು ನಾನು ಟಾಪಿಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. 2021 ಫೆಬ್ರವರಿ ಮಾರ್ಚ್ ಅಂತ ಅನಿಸುತ್ತೆ. ಆಗಲೇ ತುಂಬಾ ಅವರಿಗೆ ಕನ್ಸ್ಟ್ರಕ್ಷನ್ ಕೆಲಸದಲ್ಲಿ ಅಲ್ಲಿ ಎದುರುಕೊಂಡ್ರು ಅಂತ ಗೊತ್ತಿಲ್ಲ, ಏನು ಎತ್ತ ಅಂತ ಗೊತ್ತಿಲ್ಲ. ಆದರೆ ತುಂಬ ಅಂದರೆ ತುಂಬ ನಾನು 1.5 ತಿಂಗಳು ಪಾಪು ಅಂದರೆ 1.5 ವರ್ಷದ ಪಾಪು ಕರ್ಕೊಂಡು ನಾನು ಸದ್ಯದ ಮಟ್ಟಿಗೆ ನಾನು ಕೆಲ್ಸಕ್ಕೆ ಹೋಗೋ ಪರಿಸ್ಥಿತೀಲಿ ಇಲ್ಲ ಅಂತಲೇ ತಿಳ್ಕೊಂಬಿಡಿ ನೀವು. ಕೋವಿಡಲ್ಲಿ ಕೆಲಸನೂ ಕೂಡ ಯಾರೂ ಕೊಡ್ತಾ ಇರಲಿಲ್ಲ. ಹಂಗೋ ಹಿಂಗೋ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕೆಲಸಕ್ಕೆ ಯಾರೋ ಅಂದರೆ ನಮ್ಮನೆಯವ್ರಿಗೆ ಯಾರೋ ಹಿಂಗೆ ಹೇಳಿ ಕರ್ಕೊಂಡೋಗಿ ಸೇರಿಸಿದ್ದು. ಆವಾಗ ಚೆನ್ನಾಗಿ ಕೆಲಸ ಎಲ್ಲ ನಡೀತಾಯಿತ್ತು, ಕೈ ತುಂಬ ಸಂಬಳ ಎಲ್ಲ. ಲವ್ ಮಾಡ್ಕೊಂಡು ಮದುವೆ ಆದಮೇಲೆ ಹೇಳಿದ್ನಲ್ಲ, ಎಲ್ಲ ನಾಲ್ಕು ಕಡೆಯೂ ಚೆನ್ನಾಗಿದ್ರೆ ಮಾತ್ರ, ಇಲ್ಲ ಅಂತಂದರೆ ಅದೇನೋ ಎತ್ತು ಏರಿಗೆಳೀತು ಕೋಣ ನೀರಿಗೆಳೀತು ಅನ್ನೋ ಥರ ಆಗಿಬಿಡುತ್ತೆ ಪರಿಸ್ಥಿತಿ. ಆದರೆ ನನಗೆ ನನ್ನ ಹಸ್ಬೆಂಡ್ ಕಡೆದು ಯಾವುದೂ ಪ್ರಾಬ್ಲಮ್ ಇಲ್ಲ, ಒಂದು ಕಿಂಚಿತ್ತೂ ಕೂಡ ನನಗೆ ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಒಂದು ಸ್ವಲ್ಪನೂ ಪ್ರಾಬ್ಲಮ್ ಇರಲಿಲ್ಲ. ನಮ್ಮ ಹಿತೈಷಿಗೆ ಚೆನ್ನಾಗೇ ಮಾತು ಬರೋದು. ಅವಾಗ ನಮ್ಮ ಯಜಮಾನ್ರು ಹುಷಾರು ತಪ್ಪಿಟ್ರು. ಹುಷಾರು ಹೆಂಗೆ ತಪ್ಪಿಟ್ರಪ್ಪ ಅಂತ ಅಂದರೆ, ಇಷ್ಟೊತ್ತಿಗೆ 2021 ಅಂತ ಲೆಕ್ಕ ಹಾಕೊಂಡ್ರು ನಾನು 21, 22, 23, 24, 25, ನಾನು ಮದುವೆಯಾಗಿ 1.5 ವರ್ಷಕ್ಕೇ ನಾನು ಕಳ್ಕೊಬಿಡ್ತಿದ್ದೇನೋ ಅವ್ರನ್ನ. ಆದರೆ ನಾನು ಈ ಸಿಚುಯೇಷನಲ್ಲಿ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ, ಹೇಳ್ಕೊಬಾರ್ದು ನಿಮಗೆ. ನಮ್ಮ ಫುಲ್ಲು ನಮ್ಮದು ಅಂದರೆ ತೀರಾ ತುಂಬಾ ಆಳವಾಗಿರೋ ಪರ್ಸ್ನಲೆಲ್ಲ ಅಂತ ಏನು ನಮ್ಮ ಹತ್ರ ವಿಷಯಗಳು ಇಲ್ಲವೇ ಇಲ್ಲ. ಆವಾಗ 2021ರಲ್ಲಿ ನಮ್ಮ ಹುಷಾರಿಲ್ಲ ಅಂದರೆ ನಾನು ಮರ್ತ್ಕೊಂಡೇ ಬಿಡ್ತಿದ್ದೆ. ನಾನು 5 ವರ್ಷ ಆಗೋದೇನೋ ನಮ್ಮ ಹಸ್ಬೆಂಡನ್ನ ನಾನು ಮರ್ತ್ಕೊಂಡು. ಅಂದರೆ ನಮ್ಮ ಹಸ್ಬೆಂಡ್ಗೆ ನಾನು ನಿಜ ನಾನು ಯಾವ್ಯಾವ ಥರ ಸಿಚುಯೇಷನಲ್ಲೆಲ್ಲ ಇದು ಮಾಡ್ಕೊಂಡಿದ್ದೀನಿ ಅಂತ ಅಂದರೆ, ಅವರು ನನ್ನ ಅಷ್ಟೇ ಚೆನ್ನಾಗೇ ನೋಡಿಕೊಂಡ್ರು. ಎಲ್ಲ ಗೊತ್ತಲ್ಲ, ಈಗ ಲವ್ ಮಾಡ್ಕೊಂಡು ಮದುವೆ ಆದರೆ ಪೇರೆಂಟ್ಸ್ಗಳು ಸೇರಿಸಲ್ಲ, ಹಾಗೆ ಹೀಗೆ ಎಲ್ಲ ಇರುತ್ತೆ. ನಮ್ಮದು ಸೇಮ್ ಪ್ರಾಬ್ಲಮ್ಮೇನೆ. ಆದರೆ ನಮಗೆ ತಿನ್ನೋಕ್ಕೆ ಉಣ್ಣೋಕ್ಕೆ ಉಡೋಕ್ಕೆ ಏನೂ ಕೊರತೆ ಇರಲಿಲ್ಲ, ಹಾಗೆ ನೋಡಿಕೊಂಡ್ರು ನಮ್ಮ ಮನೆಯವರು. ಆ ಕೋವಿಡ್ ಅನ್ನೋದು ಅದು ಸುಮಾರು ಜನ ಜೀವನದ ಜೊತೆ ಆಟನೇ ಆಡ್ಬಿಡ್ತಂತ ಹೇಳ್ಬೋದು. ಹಾಗೆ ಅದರಲ್ಲಿ ನಾನು ಕೂಡ ಒಬ್ಬಳು.
ಹುಷಾರಾಗಲೇ ಇಲ್ಲ ಅವರಿಗೆ. ನಮ್ಮ ಮನೆಯವರಿಗೆ 2020 ಎಂಡಿಂಗಲ್ಲಿ ಬಂದಿದ್ದಂಥದ್ದು ಆ ಥರ ಆಗಿದ್ದು 2023ರವರೆಗೂ 1.5 ವರ್ಷ, 1.75 ವರ್ಷನೇ ಅಂದ್ಕೊಳ್ಳಿ, ಅಲ್ಲಿವರೆಗೂ ಅವ್ರು ಹೆಂಗೆ ಓಡಾಡಿದ್ದಾರೆ ಅಂದರೆ, ನನ್ನ ಹಿಂದೆ ನಾನು ಬಾತ್ರೂಮ್ಗೆ ಹೋದರೆ ಬಾತ್ರೂಮಿಗೆ ಬಂದು ನಿಂತ್ಕೊಳ್ಳೋರು, ನಾನು ಅಡುಗೆ ಮಾಡ್ತಾಯಿದ್ರೆ ಅಲ್ಲಿ ಬಂದು ನಿಂತ್ಕೊಂಬಿಡೋರು. ಆಮೇಲೆ ನನಗೆ ಎಲ್ಲಿ ನಾನು ಎಲ್ಲೆಲ್ಲಿ ಯಾವ್ಯಾವ ಹಾಸ್ಪಿಟಲ್ ಹೇಳ್ತಾರೋ ಎಲ್ಲ ತೋರಿಸ್ದೆ, ದೇವರಿಗೆಲ್ಲ ಹೋದೆ, ಹರಕೆ ಎಲ್ಲ ಕಟ್ಕೊಂಡೆ, ಆಗಲೇ ಇಲ್ಲ ನನಗೆ. ನನಗೆ ಎಷ್ಟು ನಾನು 1.5 ವರ್ಷದ ಪಾಪು ಇಟ್ಕೊಂಡು ನನಗೆ ಬೆನ್ನೋವು, ಅವಳಿಗೆ ಹಾಲು ಕುಡಿಸ್ಬೇಕು, ಮತ್ತು ಅದರಲ್ಲಿ ಇವ್ರು ಬೇರೆ ಕೆಲಸ ಇಲ್ಲ, ಕಾರ್ಯ ಇಲ್ಲ, ತಿನ್ನೋಕೆ ಊಟ ಇಲ್ಲ. ಆಮೇಲೆ ಗೊತ್ತಲ್ಲ, ಅವಾಗೆಲ್ಲ ಕಾರಲ್ಲೆಲ್ಲ ಹಾಕೊಬಂದು ಪ್ಯಾಕೆಟಲ್ಲಿ ಊಟ ಕೊಡೋರು ಎಲ್ಲರ್ಗು. ಆ ಥರ ಎಲ್ಲ ತಿಂದ್ಕೊಂಡು ನಾವು ಹೇಗೋ ಒಂದು ತಕ್ಕ ಮಟ್ಟಿಗೆ ಬಿಡಪ್ಪ, ಸದ್ಯದ ಮಟ್ಟಿಗೆ ಹಿಂಗಾದರೂ ಹಿಂಗಿರೋಣ, ಕೆಲವ್ರಿಗೆ ಏನೇನೋ ಆಗುತ್ತೆ, ನಮ್ಗೆ ಅಂಥದ್ರಲ್ಲಿ ಇಷ್ಟಾರು ಇದ್ದೀವಲ್ಲ ಅನ್ನೋಷ್ಟರಲ್ಲಿ ನಮ್ಮ ಮನೆಯವ್ರದ್ದು ಮಗುಗಿಂತ ಮಗು, ಮತ್ತು ಅವರು ಬಾತ್ರೂಮ್ಗೆ ಹೋಗ್ಬೇಕಾದ್ರೆ ಜೊತೆಲೇ ಹೋಗಬೇಕಿತ್ತು, ಜೊತೆಲೇ ನಿಂತ್ಕೋಬೇಕಿತ್ತು ಅವ್ರ ಜೊತೆ ನಾವು. ಹೀಗೆ ತುಂಬ ಅಂದರೆ ತುಂಬಾ ಕಷ್ಟ ಆಗೋಯಿತು. ಆಮೇಲೆ ಫುಲ್ಲು ತುಂಬ ಆಗೋದೇ ಇಲ್ಲ ಅನ್ನೋ ಸ್ಟೇಜಿಗೆ ಹೋದಾಗ ನಾನು ಗೊತ್ತಲ್ಲ, ಕಾಸು ಇಲ್ದಲೇ ಏನೂ ನಡೆಯಲ್ಲ, ಎಲ್ಲರನ್ನೂ ಯಾರ್ಯಾರನ್ನ ಕೇಳಬೇಕು ಯಾರ್ಯಾರನ್ನ ಕೇಳಬಾರ್ದು ಪ್ರತಿಯೊಬ್ಬರನ್ನೂ ಕೇಳಿದ್ದೀವಿ. ಅವರು ಏನಂದರು ಗೊತ್ತಾ, ಅದೇ ಹೇಳ್ತೀವಲ್ಲ, ಸಂಬಂಧಿಕರು ಸಂಪಾದನೆಗಷ್ಟೇ ಬೆಲೆ ಕೊಡೋದು, ಮನುಷ್ಯತ್ವಕ್ಕೆ ಬೆಲೆ ಇಲ್ಲ ಅಂದ್ಬಿಟ್ಟು ದುಡ್ಡು ಕೇಳಿದ್ದಕ್ಕೆ ಅವರು ನಮಗೆ ಇಲ್ಲ ನಿಮ್ಗೆ ಎಲ್ಲಿಂದ ತಂದು ಕೊಡೋಣ ಅಂತ ಹೇಳ್ಬಿಟ್ರು. ಸರಿ ಬಿಡು ಅಂದ್ಬಿಟ್ಟು ನಾವು ಬೇರೆಯವ್ರ ಹತ್ರ ಹೋಗಿ ಕೇಳಿದ್ದಕ್ಕೆ ಬೇರೆಯವರು ಸರಿ ಆಯಿತು ಅಂದ್ಬಿಟ್ಟು ಅವ್ರ ಪಾಪ ಅವರಿಗೆ ಅಂತ ಬಾಡಿಗೆ ದುಡ್ಡು, ಮನೆಗೆ ಬಾಡಿಗೆ ಕಟ್ಟೋಕ್ಕೆ ಅಂತ ಇಟ್ಟಿದ್ದ ದುಡ್ಡೇ ತೊಗೊಬಂದು ನನಗೆ ಕೊಟ್ಟು, ಫಸ್ಟು ಅಣ್ಣನ್ನ ಹುಷಾರು ಮಾಡು, ದುಡ್ಡು ಇವತ್ತಲ್ಲ ನಾಳೆ ಸಂಪಾದನೆ ಮಾಡ್ಬೋದು, ನಾನು ಹೇಳ್ತೀನಿ ನಮ್ಮ ಮನೆ ಓನರ್ಗೆ ಬೇಕಾದರೆ ಮುಂದಿನ ತಿಂಗ್ಳು ಕೊಡ್ತೀನಿ ಅಂತ ಹೇಳಿದ್ರು. ಎಲ್ಲೆಲ್ಲಿ ಪ್ರೈವೇಟು, ಗೌರ್ಮೆಂಟು, ನಿಮ್ಹಾನ್ಸು, ESI ಪ್ರತಿಯೊಂದು ಕಡೆಯೂ ನಾನು ತೋರಿಸಿದ್ದೀನಿ ಅವರಿಗೆ, ಕ್ಲಿಯರೇ ಆಗ್ತಾಯಿಲ್ಲ. ಮತ್ತು ಎಲ್ಲ ಥರನೂ ಮಾಡಿಸಿದ್ದೀವಿ. ಅಲ್ಲಿ ಏನಾಗೈತೆ ಅನ್ನೋದೇ ನನಗೆ ತಿಳ್ಕೊಳ್ಳೋಕೆನೇ ಒಂದು ವರ್ಷ, ಸತತ ಒಂದು ವರ್ಷ ಪ್ರಯತ್ನ ಪಟ್ಟು ಏನಾಗೈತೆ ಅಂತ ತಿಳ್ಕೊಳ್ಳೋಕ್ಕೆ ಒಂದು ವರ್ಷ ಆಯಿತು ನೋಡಿ. ಒಂದು ವರ್ಷ ಆದಮೇಲೆ ನನಗೆ ಗೊತ್ತಾಯಿತು ಅವರು ಫುಲ್ಲು ಮಾನಸಿಕವಾಗಿ ಹೆದ್ರ್ಕೊಬಿಟ್ಟಿದ್ದಾರೆ, ಅದು ಎಲ್ಲಿಂದ ಭಯ ಪಟ್ಬಿಟ್ಟಿದ್ದಾರೆ ಮಾನಸಿಕವಾಗಿ. ಎಲ್ಲಿಂದ ಎಲ್ಲಿಗೆ ಹೋದ್ರೂ ಅವ್ರನ್ನ ಸರಿ ಮಾಡೋಕ್ಕೆ ಯಾವ ಡಾಕ್ಟ್ರಿಗೂ ಆಗ್ತಾಯಿಲ್ಲ. ಬ್ರೈನ್ ಪ್ರತಿಯೊಂದು A to Z ತೋರಿಸಿದ್ದೀನಿ ಅವ್ರಿಗೆ, ಆಗ್ತಾನೇ ಇಲ್ಲ, ಸಾಧ್ಯನೇ ಇಲ್ಲ. ಡಾಕ್ಟ್ರು ಏನಿಲ್ಲಪ್ಪ, ಎಲ್ಲ ನಾರ್ಮಲ್ ಇದೆ, ಶುಗರ್ ನಾರ್ಮಲ್ ಇದೆ, BP normal ಇದೆ, ನಾ ಬಾಡಿ ಫುಲ್ಲು CT scan ಮಾಡಿಸಿದ್ದೀನಿ, ಎಲ್ಲ ನಾರ್ಮಲ್ ಇದೆ, ಬ್ರೈನು ಎಲ್ಲ ನಾರ್ಮಲ್ ಇದೆ. ಏನಂತ ಮಾಡೋಣ, ಯಾವ ದೇವ್ರಂತ ಬೇಡೋಣ, ಎಲ್ಲ ದೇವ್ರಿಗೂ ಹರಕೆ ಕಟ್ಕೊಂಡಿದ್ದಾಯಿತು, ಅಲ್ಲಿ ಬರ್ತೀನಿ ಇಲ್ಲಿ ಬರ್ತೀನಿ, ಅದು ಮಾಡಿಸ್ತೀನಿ ಇದು ಮಾಡಿಸ್ತೀನಿ ಅಂತ. ನನಗೆ ಒಂದೊಂದು ಸತಿ ಏನು ಅನಿಸ್ಬಿಡ್ತಪ್ಪ ಅಂತಂದರೆ, ನಿಜ ಹೆಣ್ಮಕ್ಳು ಮದುವೆ ಆಗಬಾರ್ದಪ್ಪ, ಈ ಥರ ಲವ್ ಮಾಡ್ಕೊಂಡು ಮದುವೆ ಆಗಿ ಈ ಥರ ಸಿಚುಯೇಷನ್ನು ನನಗಂತೂ ನಿಜ ಬರಬಾರ್ದು. ಏನು ಗೊತ್ತಾ, ಅದು ನಾವು ಹೇಳೋದಕ್ಕೇನಿಲ್ಲ, ಬಟ್ ಇಲ್ಲಿ ಆಡ್ಕೊಂಬಿಡ್ತಾರಲ್ಲ ಜನ, ಇವಳಿಗೆ ಬೇಕಿತ್ತಾ ಇದೆಲ್ಲ, ಇವಳ ಪಾಡಿಗೆ ಇವಳು ಇದ್ದಿದ್ರೆ ಆಯ್ತಿರ್ಲಿಲ್ವಾ, ಈ ವಯಸ್ಸಿಗೆ ಇವೆಲ್ಲ ಬೇಕಿತ್ತಾ ಅಂತ ಅಂದ್ಬಿಡ್ತಾರೆ ಅನ್ನೋದಕ್ಕೋಸ್ಕರ ನಾನು, ಅಯ್ಯೋ ಜನ ಬೇರೆ ಆಡ್ಕೊಬಿಡ್ತಾರೆ, ಏನು ಮಾಡೋದು ಇವಾಗ, ಹಂಗೆ ಹಿಂಗೆ ಕೆಟ್ಟ ಕೆಟ್ಟ ಯೋಚನೆಗಳು. ಸರಿ ಬಿಡು ಆಯಿತು, ಅಯ್ಯೋ ಅಮ್ಮ ಅದೇನೋ ಹೇಳ್ತಾರಲ್ಲ, ಹಣೇಲಿ ಬರ್ದಿರೋದಕ್ಕೆ ಹೊಣೆ ಯಾರಪ್ಪ ಅಂದ್ಬಿಟ್ಟು ಸುಮ್ಮನೆ ಅದು. ಆಮೇಲೆ ನಮ್ಮ ಮನೆಯವರು ಯಾವಾಗಲೂ ಅಷ್ಟೇ, ಮಧ್ಯರಾತ್ರಿ ಎದ್ಬಿಡೋದು, ಕಿಟಾರ್ ಅಂತ ಕಿರ್ಚ್ಕೊಳ್ಳೋದು, ಕೈ ಹಿಡ್ಕೊಂಬಿಡೋದು. ನನಗೆ ಭಯ, ಫಸ್ಟೇ ಭಯ ನಾವು ಏನೋ ಎತ್ತೋ ಅಂತ. ಅದರಲ್ಲಿ ಇವ್ರು ಬೇರೆ ಇನ್ನೂ ನಮ್ಗೆ ಅರ್ಧ ಇದು ಹೆದರಿಸ್ಬಿಡೋರು. ಆಮೇಲೆ ಒಂಚೂರು ಏನೋ ಆಗೋಂಗಿಲ್ಲ, ಹಾಸ್ಪಿಟಲ್ಗೆ ನಡಿ, ಹಾಸ್ಪಿಟಲ್ಗೆ ನಡಿ. ನಿಜ ಫೈನಲಾಗಿ ದುಡ್ಡು ಎಲ್ಲರ ಹತ್ರ ಈಸ್ಕೊಂಡಿದ್ದಾಯಿತು. ಇನ್ನೇನು ಫೈನಲಾಗಿ ತಾಳಿ ತೊಗೊಂಡೋಗಿ ಒಂದು ಅಡ ಇಡಬೇಕು ಗಿರ್ವಿಗೆ, ಅಷ್ಟೇ ಬ್ಯಾಲೆನ್ಸು ನನಗೆ. ತಾಳಿ ತೊಗೊಂಡೋಗಿ ಗಿರ್ವಿ ಇಡೋದು ಒಂದೇ ಬ್ಯಾಲೆನ್ಸು. ಕೆಲವ್ರು ಹೇಳ್ಕೊಬೋದು ಇವ್ರಿಗೇನಪ್ಪ ಅಂತ, ಬಟ್ ನಾನು 18-19 ವರ್ಷಕ್ಕೆ ಪಟ್ಟಿದ್ದೀನಲ್ಲ ಆ ಕಷ್ಟ ನನ್ನ ಶತ್ರುಗೂ ಕೂಡ ನಾನು ಬರಲಿ ಅಂತ ನಾನು ಬೇಡ್ಕೊಳ್ಳಲ್ಲ. ನಮ್ಮ ಇತಿ ಮಾತ್ರ, ಹಿತಮ್ಮ ಮಾತ್ರ ಯಾವಾಗಲೂ ಎಲ್ಲೇ ಒಂದು ಕಲ್ಲು ಸಿಕ್ಕಿದ್ರೂ ನಮ್ಮ ಅಪ್ಪನ ಕಾಪಾಡು, ನಮ್ಮ ಅಪ್ಪನ ಕಾಪಾಡು ಹಿಂಗೆ ಕೇಳ್ಕೊತಿದ್ಲು. ನಮ್ಮಪ್ಪ ಅಂತೂ, ನಮ್ಮಪ್ಪ ಇದ್ದರು ಅವಾಗ ನೆನ್ಸ್ಕೋಬೇಕು ಒಂದೊಂದು ಟೈಮಲ್ಲಿ. ಇವಾಗಿಲ್ಲ, ನಮ್ಮಪ್ಪ ಹೋಗಿ ಒಂದು 4-5 ಮಂತ್ ಆಯಿತು. ಅಂದರೆ ನನ್ನ ಹಳೆ ಯೂಟ್ಯೂಬ್ ಚಾನಲಲ್ಲಿ ಇತ್ತು ಫುಲ್ಲು ಡೀಟೇಲ್ಸ್ ಎಲ್ಲ. ಇದು ಹೊಸ ಯೂಟ್ಯೂಬ್ ಚಾನಲ್, ಅದು ಹ್ಯಾಕ್ ಆಗೋದ್ಮೇಲೆ ಹೇಳ್ತಾರಲ್ಲ, ಹೊಡ್ತದ ಮೇಲೆ ಹೊಡ್ತ, ಹೊಡ್ತದ ಮೇಲೆ ಹೊಡ್ತ ಅಂತ. ಹಂಗೆ ನಮ್ಮಪ್ಪ ಸತ್ತೋದರು, ನನ್ನ ಯೂಟ್ಯೂಬ್ ಚಾನಲ್ ಹ್ಯಾಕ್ ಆಯಿತು. ಆಮೇಲೆ ನಮ್ಮ ಮಾವ ಡೆತ್ ಆದರು. ಹಿಂದೆಲೆ ಹಿಂಗೆ ಒಂದರಿಂದ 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 ಫುಲ್ಲು ಕಷ್ಟನೇ. ನಾನು ಅಂದ್ಕೊಂಡೆ ಆಗಿದ್ದಾಯಿತು ಬಿಡು ಅಂದ್ಬಿಟ್ಟು ಸುಮ್ಮನೆ ಆದೆ. ನಮ್ಮ ಮಿತು ಮಾತ್ರ ಎಲ್ಲೇ ಒಂದು ದೇವ್ರು ಸಿಕ್ಕಿದ್ರೂ ಕೈ ಮುಗಿಯೋದು, ನಮ್ಮ ಅಪ್ಪನ ಕಾಪಾಡು, ನಮ್ಮ ಪಪ್ಪನ ಕಾಪಾಡು, ನೀನು ಕಾಪಾಡ್ತೀಯ ಅಲ್ವಾ ಅಂತ ಕಲ್ಲನ್ನ ಹೋಗಿ ಕೇಳೋದು ಅವಳು ನಮ್ಮ ಮಿತು. ಏನು ಗೊತ್ತಿರುತ್ತೆ 1.5 ವರ್ಷದ ಮಗಿಗೆ. ನಮ್ಮಪ್ಪ ಅದನ್ನು ನೋಡಿಬಿಟ್ಟು ಅಳೋದು. ಆಮೇಲೆ ನಮ್ಮ ಅಪ್ಪನ ಕರ್ಕೊಂಡೋಗಿ ಲಾಸ್ಟ್ ಫೈನಲು ನಿಮ್ಹಾನ್ಸಿಗೆ ಕರ್ಕೊಂಡೋದೆ. ಫೈನಲ್ಲು ಕರ್ಕೊಂಡೋಗಿ ಅವ್ರು ಏನಿಲ್ಲಪ್ಪ ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಬಂದೆ. ಸ್ವಲ್ಪ ಅವರು ಮನ್ಸಿಗೆ ಏನೋ ತೊಗೊಂಬಿಟ್ಟಿದ್ದಾರೆ, ಅದೇನು ಎತ್ತ ಅಂತ ನೀವೇ ಬಗೆಹರಿಸ್ಕೋಬೇಕು ಅಂತ ಹೇಳಿದ್ರು. ಸರಿ ಬಿಡಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಮನೆಗೆ ಕರ್ಕೊಬಂದೆ. ಅಕ್ಕಪಕ್ಕದವರೆಲ್ಲ ಹೇಳ್ದಂಗೆ ಆ ದೇವರು ಈ ದೇವರು ನಿಂಬೆಹಣ್ಣು ಮಂತ್ರಿಸೋದು, ಅಲ್ಲಿ ಇಲ್ಲಿ ಹೊಡೆದು ಬರೋದು ಇದೇ ಆಯಿತು. ಸರಿ ಅಂದ್ಬಿಟ್ಟು ಅದಷ್ಟೇ ಅಲ್ಲಿಗೆ ಬಿಟ್ಬಿಟ್ಟೆ. ಆಮೇಲೆ ಇನ್ನೊಂದು ದಿನ ಹಂಗೆ ಫುಲ್ಲು ನನಗೆ ಯಾವಾಗಲೂ ಎಷ್ಟಂತ ತಡ್ಕೊಳ್ಳೋಣ. ಫುಲ್ಲು ನನಗೆ ಒಂದು ವರ್ಷದಿಂದನೂ ಅವ್ರ ಜೊತೆ ಇದು ಮಾಡಿ ನನಗೆ ಸಾಕು ಸಾಕು ಅನಿಸ್ಬಿಟ್ಟಿತ್ತು. ಆಮೇಲೆ ಒಂದಿನ ನಾನು ಡಿಸೈಡ್ ಮಾಡಿದೆ, ನೋಡು ರೀ, ಅದು ಮನಸ್ಸಿಂದ ಅವ್ರಿಗೆ ಆ ಭಯ ಅನ್ನೋದು ತೆಗೆದು ಎಸ್ದು ಬಿಡಬೇಕು ಫಸ್ಟು. ನಾನು ಅದಕ್ಕೆ ಡಿಸೈಡ್ ಮಾಡಿದೆ, ಇವರಿಗೆ ನಾವು ನೈಸ್ ಮಾಡಿದಷ್ಟು ಈಗ ಪಾಪು ಬಿದ್ದಿದ ತಕ್ಷಣ ಅಯ್ಯೋ ಗಾಯ ಆಯ್ತಪ್ಪ ಬಾಪ್ಪ ಅಂದರೆ ಅವ್ರು ಇನ್ನೂ ಜೋರು ಮಾಡ್ಕೋತಾರೆ. ಬಿದ್ದಿದ್ರೆ ಬಾಯಲ್ಲಿ ಕೈಕಾಲು ತೊಳ್ಕೊ ಔಷಧಿ ಹಾಕ್ತೀನಿ ಅಂದರೆ ಮುಗೀತು. ಹಾಗೆ ಸ್ವಲ್ಪ ಗದರಿದ್ರೆ ಸುಮ್ಮನಾಗ್ತಾರೇನೋ ಅಂದ್ಬಿಟ್ಟು ನಾನು ಬಂದು ಕಿಟಾರ್ ಅಂತ ಕಿರ್ಚ್ಕೊಂಡು ಕೈ ಹಿಡ್ಕೊಂಬಿಟ್ಟಾಗ ನಿಮ್ದು ಏನು ರೀ ಯಾವಾಗ್ಲೂ ಇದೇ ಥರ ಅಂತ ಅಂದೆ ನಾನು. ಆಮೇಲೆ ನಮ್ಮ ಮನೆಯವರು ಒಂದೇ ಮಾತು ಅಂದಿದ್ದು. ಅಂದರೆ ಅವಾಗ ನಮ್ಮ ಅಮ್ಮಾರು ಮಾತಾಡಿಸ್ತಿರ್ಲಿಲ್ಲ ಗೊತ್ತಲ್ಲ. ಸ್ಟಾರ್ಟಿಂಗು ಒಂದು ವರ್ಷ ಎಲ್ಲರ ಮನೇಲೂ ಇದ್ದಿದ್ದೆ ಗೋಳುಗಳು, ಅಂದರೆ ಲವ್ ಮಾಡ್ಕೊಂಡು ಮದುವೆ ಆಗಿರೋರು ಪರಿಸ್ಥಿತಿ. ಅದಕ್ಕೇ ನಮ್ಮ ಮನೆಯವರು, ನೋಡಮ್ಮ ನನಗೇನಾದರೂ ಅಕಸ್ಮಾತು ಆ ಥರ ಅನ್ನೋದು ಬೇಡ, ನಾನು ಆ ಥರ ಏನಾದರೂ ಆಗಿಬಿಟ್ರೆ ನೀನು ನಮ್ಮ ಮನೇಲಂತೂ ಇರಬೇಡ, ನೀನು ಗೀತು ಕರ್ಕೊಂಡು ನಿಮ್ಮ ಮನೆಗೆ ಹೋಗ್ಬಿಡು, ನಿಮ್ಮ ಅಮ್ಮರ ಮನೇಲೇ ಇರು ಅಂತ ಹೇಳಿದ್ರು. ನಾನು ಏ ಥೂ ಇದೇನು ಹಿಂಗೆ ಹೇಳ್ತೀರಾ, ಸುಮ್ಮನೆ ಇರು, ಏನಾಗಲ್ಲ, ನಿಮ್ದು ಯಾವಾಗಲೂ ಇದ್ದಿದ್ದೇನೆ ಗೋಳು, ಸುಮ್ಮನೆ ಕೂತ್ಕೊಳ್ರಿ ಅಂತ ನಾನು ಏನಾರು ಅವ್ರ ಮುಂದೆ ಅತ್ಬಿಟ್ರೆ ಇನ್ನೂ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ ಅಂದ್ಬಿಟ್ಟು, ನಿಮ್ದು ಯಾವಾಗಲೂ ಇದ್ದಿದ್ದೆ ಕಣ್ರೀ, ಸುಮ್ಮನೆ ಇರ್ರಿ, ಹಾಗೆ ಹಿಂಗೆ ಅಂತೆಲ್ಲ ರೇಗ್ಕೊಂಡು ನಾನು ಸುಮ್ಮನಾಗ್ಬಿಡೀನಿ. ಯಾಕಂದರೆ ನಾನು ಅವ್ರ ಮುಂದೆ ಅಳ್ತಿರ್ಲಿಲ್ಲ, ಅತ್ತರೆ ಅವ್ರು ಇನ್ನೂ ಕುಗ್ಗೋಗ್ತಾರೆ, ಇನ್ನೂ ಮಾನಸಿಕವಾಗಿ ಕುಗ್ಗಿರೋರನ್ನ ತುಂಬ ಕುಗ್ಸೋದು ಬೇಡ ಅಂದ್ಬಿಟ್ಟು ಅಷ್ಟೇ. ಎಲ್ಲರ ಮನೇಲೂ ಇರುತ್ತಲ್ಲ ಕಿರಿಕು ಜಗಳ, ಅದರಿಂದನೇ ಅವ್ರು ಆ್ಯಕ್ಚುಲಿ ಆ ಥರ ಆಗಿದ್ದು. ಸರಿ ಅಂದ್ಬಿಟ್ಟು ಸುಮ್ಮನೆ ಆದೆ. ಮತ್ತೆ ಏನು ಎಕ್ಸ್ಟ್ರಾ ಏನೂ ಇದು ಮಾಡಲಿಲ್ಲ ನಮ್ಮ ಮನೆಯವ್ರಿಗೆ ನಾನು. ಆಮೇಲೆ ನಾನು ಈ ಕಡೆ ಗೀತಮ್ಮನ ಕೂರಿಸ್ಕೊಂಡು ಹಾಲು ಕುಡಿಸ್ತಾಯಿದ್ರೆ ಎಡಗಡೆ ಬಲಗಡೆ ಬಂದು ಮಡಿಕೊಂಬಿಡೋರು ತೊಡೆ ಮೇಲೆ. ಅಂದರೆ ಕೆಲವರು ಹೇಳ್ತಾರೆ ತಾಯಿ ಹೆಂಡ್ತಿ ಆಗೋಕ್ಕಾಗಲ್ಲ, ಬಟ್ ಹೆಂಡ್ತಿ ತಾಯಿ ಆಗ್ಬೋದಲ್ಲ. ಕೆಲವ್ರು ಹೇಳ್ತಾರೆ ಇವಾಗೇನು ಅಯ್ಯೋ ಹೆಂಡ್ತಿ ಮಾತು ಕೇಳಿಕೊಂಡು ಒಂಚೂರು ಏನಾದರೂ ಹೆಲ್ಪ್ ಮಾಡಿಬಿಟ್ರೆ ಗಂಡ, ಇವನು ಹೆಂಡ್ತಿ ಗುಲಾಮ, ಇವನೊಬ್ಬ ಅಂಥವನು ಇಂಥವನು ಅಂತಾರೆ. ಆದರೆ ಆ ಸಿಚುವೇಷನಲ್ಲಿ ಎಲ್ಲರೂ ಬಿಟ್ಟೋದಾಗ ನಾವು ನೋಡ್ಕೊಂಡಿರ್ತೀವಲ್ಲ, ಅದು ನಮಗೆ ಹಂಗೆ ಅನಿಸುತ್ತೆ. ಆವಾಗ ನನಗೆ ತೊಡೆ ಮೇಲೆ ಅವಳು ಇನ್ನೂ 1.5 ವರ್ಷ ಅಂದರೆ ಒಂದು ವರ್ಷದ ಮೇಲೆ 4-5 ತಿಂಗಳು ಅಷ್ಟೆ. ಈ ಕಡೆ ಹಾಲು ಕುಡಿಸ್ತಾಯಿದ್ರೆ ಈ ಕಡೆ ತೊಡೆ ಮೇಲೆ ಬಂದು ಮಲ್ಕೊಬಿಡು. ಎಷ್ಟು ದಿನ ಅಂತ ಕಂಟ್ರೋಲ್ ಮಾಡೋಣ. ಒಂದೊಂದು ಸಲ ಬೆಳಗಾನೆ ಹಿಂಗೆ ಗೋಡೆ ಕರಿಗೆ ತಲೆ ಬೆನ್ನು ಒರ್ಗಿಸ್ಕೊಂಬಿಟ್ಟು ಇವ್ಳನ್ನ ಈ ಕಡೆ ಹಾಲು ಕುಡ್ಸ್ಕೊಂಡು ಕೂತ್ಕೊಳ್ಳೀನಿ, ತೊಡೆ ಮೇಲೆ ಇವ್ರನ್ನ ಹಂಗೆ ಮಲ್ಗಿಸ್ಕೊಳ್ಳೀನಿ ಸಾರ್ಕೊಂಡು ಕತ್ತ. ನಾನು ಹಂಗೆ ಅಯ್ಯೋ ದೇವರೇ, ನನಗೆ ಇಂಥ ಹಣೆಬರಹ ಕೊಡಬೇಕಾ ನೀನು? ಅವಾಗಿಂದನೂ ನಂದು ಹುಟ್ಟಿ ಬೆಳೆದು ನಾನು ದೊಡ್ಡವಳಾಗಿ ನನಗೆ ಬುದ್ಧಿ ಬಂದಾಗಿಂದನೂ ನೀನು ನನಗೆ ಇದೇ ಮಾಡಿಬಿಟ್ಟಲ್ಲ, ಹೋಗ್ಲಿ ಬಿಡು ನೋಡೋಣ, ಕಷ್ಟ ಮನುಷ್ಯಂಗೆ ಬರದೆ ಮರಕ್ಕೆ ಬರುತ್ತೆ ಅಂತ ಹಿಂಗೆಲ್ಲ ಮಾಡಿಕೊಂಡು ಹಂಗೆಲ್ಲ ಅಂದ್ಕೊಂಡು ನಾನು ಒಂದಿನ ಗಟ್ಟಿ ನಿರ್ಧಾರ ಮಾಡಿಬಿಟ್ಟೆ, ಏನಾದ್ರೂ ಇವ್ರ ಮನಸ್ಸಿಂದ ಇದನ್ನೆಲ್ಲ ತೆಗ್ದಾಕ್ಬಿಡ್ಬೇಕು ನಾನು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದೆ. ಆಮೇಲೆ ಒಂದಿನ ಮಧ್ಯರಾತ್ರಿಲಿ ಎದ್ಬಿಟ್ಟು ನನಗೆ ತುಂಬ BP ಏನೋ ಜಾಸ್ತಿ ಏನೋ ಆಗೈತೆ, ನಡಿ ಹಾಸ್ಪಿಟಲ್ಗೆ ಹೋಗೋಣ ಅಂದರು. ನಾನು ಒಂದೂವರೆ ಅಟ್ಲೀಸ್ಟ್ ಆಲೇ ಅದು ಒಂದೂವರೆ ವರ್ಷನೇ ಆಯ್ತಾ ಬಂದಿತ್ತು. ನಾನು ಹೇಳ್ದೆ, ನೋಡು ರೀ, ನಾನು ಇಷ್ಟು ದಿನ ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ಗಟ್ಟಿ ನಿರ್ಧಾರ ಮಾಡ್ಕೊಂಡಿದ್ದೀನಿ ಮನಸ್ಸಲ್ಲಿ, ಅವ್ರನ್ನ ಹೆಂಗಾದ್ರೂ ಮಾಡಿ ಚೇಂಜ್ ಮಾಡಲೇಬೇಕು, ಆ ಭಯ ಅನ್ನೋ ಮೈಂಡಿಂದ ನಾನು ತೆಗ್ದಾಕ್ಬಿಡ್ಬೇಕು ಅವ್ರನ್ನ ಅಂತ ಡಿಸೈಡ್ ಮಾಡಿ ನೋಡು ರೀ ಹಿಂಗೆ ಹೇಳಿದ್ದು. ಸುಮ್ಮನೆ ನಾನು ಹೆದ್ರುಕೊಂಡು ಕುತ್ಕೊತಿದ್ರೆ ನಮ್ಮ ಮನೆಯವರಿಗೆ ಅದೇನೇ ಭಯ ಪಿಕ್ಕು ಅನ್ನೋದು ನಾನು ತೆಗಿಯೋಕ್ಕಾಗಲ್ಲ. ನಾನೇ ದೃಢವಾಗಿ ನಿರ್ಧಾರ ಮಾಡಿದೆ. ನೋಡು ರೀ, ನೀನು ಹಿಂಗೆ ಮಲ್ಕೋ, ಅದೇನು ನಮ್ಮ ಮನೆಯವರು ಅಮ್ಮೋ ನಾನು ನಿಜ ಇರಲ್ಲ ಅಮ್ಮೋ, ಸತ್ತೋಗ್ತೀನಮ್ಮೋ ಅಂತ ಹೇಳಿದ್ರು. ನಾನು ನೋಡು ರೀ, ಇದೆಲ್ಲ ಮಾತಾಡಬೇಡ ನೀನು, ನೋಡು ಇದ್ದರೆ ಬೆಳಗ್ಗೆ ತನಕ ನೀನು ಇದ್ದರೆ ನಾನು ನೋಡ್ತೀನಿ, ಇದ್ದಿಲ್ಲ ಅಂದರೆ ನನ್ನ ಹಣೆ ಬರನೇ ಇಷ್ಟು, ದೇವ್ರು ನನ್ನ ಹಣೆ ಬರನ ಇಲ್ಲಿಗೆ ತಿದ್ದಿ ಬಿಟ್ಬಿಟ್ಟವನೆ ನನ್ನ ಹಣೆ ಬರನ ಅಂತ ನಾನು ಸುಮ್ಮನೆ ಆಗ್ತೀನಿ ಅಂತ ಗಟ್ಟಿ ನಿರ್ಧಾರ ನಾನು ಅವತ್ತು ಮಾಡ್ದಳು. ನಮ್ಮ ಮನೆಯವ್ರಿಗೆ ನಾನು ಇವತ್ತು ಅಷ್ಟೇ, ಅವ್ರಿಗೇನೇ ಹುಷಾರಿಲ್ಲ ಅಂದ್ರೂ ಏನಾಗೈತೆ ಅಂದರೆ ನಾವು ಅವರಿಗೆ ತೋರಿಸ್ಬಾರ್ದು, ಅವ್ರಿಗೇನೋ ಆಗೈತೆ ಅನ್ನೋದು ನನಗೆ ಗೊತ್ತು. ಆದರೆ ನಾನು ಅದನ್ನೇ ಅವ್ರ ಹತ್ರ ಹೇಳ್ತಿದ್ರೆ ಅವ್ರು ಏನು ಮಾಡ್ತಾರೆ ಗೊತ್ತಾ, ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ, ಓ ನನಗೇನೋ ಆಗಿಬಿಟ್ಟಿದೆ, ನನಗೇನೋ ಆಗಿಬಿಟ್ಟಿದೆ ಅಂತ. ಅದಕ್ಕೋಸ್ಕರನೇ ನಾನು ಅವ್ರನ್ನ ಫುಲ್ಲು ಆ ಕಡೆ ಮೈಂಡಿಂದ ಇಲ್ಲಿವರೆಗೂ 2025ವರೆಗೂ ತರೋಕ್ಕೆ ಎಷ್ಟು 2025 ಅಲ್ಲ 24 ಫಸ್ಟ್ ವೀಕು ಅಂದರೆ ಜಾನ್ವರಿ ಫಸ್ಟ್ ವೀಕ್ವರೆಗೂ ತರೋಕ್ಕೆ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀನಿ. ತುಂಬ ಅಂದರೆ ನಮ್ಮ ಮನೆಯವ್ರಿಗೆ ಅದಕ್ಕೆ ನಾನು ಏನೇ ಇದು ಮಾಡಿದ್ರೂ ಒಂದು ಸಾರ್ಟ್ ಔಟ್ ಮಾಡ್ತೀನಿ, ಬೆಟ್ಟನೇ ಬಂದ್ರೂ ಅದನ್ನು ಮಂಜನ್ನ ಕರಗಿಸ್ತೀನಿ ಅನ್ನೋದು, ಬೆಟ್ಟದ ಥರ ಕಷ್ಟ ಬಂದ್ರೂ ಮಂಜಿನ ಥರ ಕರಗಿಸ್ತೀನಿ ಅನ್ನೋದು ಅವರಿಗೆ ತುಂಬಾ ಹೋಪ್ಸ್ ಇದೆ ನನ್ನ ಮೇಲೆ. ಹಂಗೆ ಹಿಂಗೆ ಮಾಡಿಕೊಂಡು ಚೆನ್ನಾಗಿ ಬೈಕೊಂಡು ಚೆನ್ನಾಗಿ ಡೈಲಿ ಬೈನಿ ನಮ್ಮ ಮನೆಯವ್ರಿಗೆ. ನೀವು ನನ್ನ ವ್ಲಾಗ್ ನೋಡೋರು ನನ್ನ ಬಗ್ಗೆ ಏನು ಬೇಕಾದರೂ ತಿಳ್ಕೊಬೋದು, ಆದರೆ ನಾನು ಅವತ್ತು ಆ ಥರ ನಿರ್ಧಾರ ಮಾಡಿದ್ದಕ್ಕೇ ನಾನು ಬೈದು ನಮ್ಮ ಯಜಮಾನ್ರನ್ನ, ಏನು ರೀ ಏನು ಯಾರಿಗೂ ಆಗದೆ ಇರೋದು ನಿಮಗೆ ಹುಷಾರಿರಲ್ವಾ, ಏನೂ ಆಗದೆ ಇರೋದು ನಿಮಗೆ ಕೈಕಾಲು ನೋವು, ಹಾಗೆ ಹಿಂಗೆ ಅಂತ ಸುಮ್ಮನೆ ನಾನೇ ಏನೇನೋ ಒಂದೊಂದು ಅವ್ರಿಗೆ ಬೈದು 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 ಅವ್ರ ಮನ್ಸಿಗೆ ಅನ್ನಿಸ್ತು, ನಾನು ಯಾಕೆ ನನ್ನ ಹೆಂಡ್ತಿ ಹತ್ರ ಅನ್ಸ್ಕೋಬೇಕು, ನನಗೇನಾಗೈತೆ ಅನ್ನೋದು ಅವ್ರ ಮೈಂಡಿಗೆ ಬಂತು ನೋಡಿ. ನಾನು ಅವತ್ತು ಆ ಮಾತು ಅಂದಿದ್ದಕ್ಕೆ ನಮ್ಮ ಮನೆಯವರು ಇವತ್ತಿವರೆಗೂ ಎರಡು ಮಕ್ಕಳು ತಂದೆ ಆಗಿ ಇಲ್ಲಿವರೆಗೂ ನನ್ನ ಜೊತೆ ಚೆನ್ನಾಗಿದ್ದಾರೆ. ಅದೇ ಹೇಳಿದ್ನಲ್ಲ, ಸಂಬಂಧಿಕರು ಸಂಪಾದನೆಗೆ ಅಷ್ಟೇ ಬೆಲೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆಮೇಲೆ ನಮ್ಮ ಮನೆಯವರು ಹಂತ ಹಂತವಾಗಿ ಹಂತ ಹಂತವಾಗಿ ಅಂದರೆ ಹುಟ್ಟಿದ ಮಗು ಏನು ಒಂದೇ ಸತಿ ದೊಡ್ಡೋಳಾಗ್ಬಿಡಲ್ಲ, ದೊಡ್ಡವನಾಗಲ್ಲ, ನಿಧಾನಕ್ಕೆ ಆಗೋದು. ಹಾಗೆಯೇ ನಮ್ಮ ಮನೆಯವರು ಅಷ್ಟೇ, ನಾನು ಯಾವತ್ತು ಬೈದ್ನೋ ಅವತ್ತಿಂದ ಅವ್ರು ಅದನ್ನೇ ಮನ್ಸಿಗೆ ತೊಗೊಂಡು ನಾನು ಇವಳ ಹತ್ರ ಏನು ಬೈಸ್ಕೊಳ್ಳೋದು, ನನಗೇನಾಗಿದೆ, ನಾನು ಚೆನ್ನಾಗಿದ್ದೀನಲ್ವ ಅನ್ನೋದು ಅವ್ರ ಮೈಂಡಿಗೆ ಆವಾಗ ಬಂದು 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 ಚೆನ್ನಾಗಾದರು. ಆಮೇಲೆ ಡಾಕ್ಟ್ರ್ ಹತ್ರ ಹೋಗಿದ್ದಕ್ಕೆ ಪರ್ಫೆಕ್ಟ್ಲಿ ಆಲ್ ರೈಟ್ ಇವರು ಅಂತ ಹೇಳಿದ್ರು. ಆಮೇಲೆ ಏನು ಮಾಡಿದ್ರಿ ಮ್ಯಾಜಿಕ್ಕು, ನಮ್ಮ ಕೈಲೆಲ್ಲ ಆಗಲಿಲ್ಲ, ಅದನ್ನು ಹೆಂಗೆ ತೆಗ್ಸಿದ್ರಿ ಅಂತ ಎಲ್ಲ ಕೇಳಿದ್ರು. ನಾನು ಈ ಥರಕ್ಕೆ ಈ ಥರ ಮಾಡಿದೆ ಸರ್ ಅಂತ ಹೇಳಿದ್ದಕ್ಕೆ, ಹೌದಾ ಸರಿ ಆಯಿತು ಓಕೆ ಬಿಡಿ, ಹೇಗೋ ಚೆನ್ನಾಗಿದ್ದಾರಲ್ಲ ಇವಾಗಾದ್ರೂ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಹೆಣ್ಮಕ್ಳು ಯಾವುದೇ ಕಷ್ಟ ಬಂದ್ರೂ ಕುಗ್ಗಬಾರ್ದು. ಕುಗ್ಗಿದ್ರೆ ನಮ್ಮನ್ನು ಇನ್ನೂ ಕುಗ್ಸೋಕ್ಕೆ ನೋಡ್ತಾರೆ ಹೊರತು ಯಾರು ಬಂದು ನಮಗೆ ಒಂದು ದೊಣ್ಣೆ ಕೊಟ್ಟು ತಗೋ ನೀನು ಬಿದ್ದಿದ್ಯಾ ಎದ್ದು ನಿಲ್ಲು ಅಂತ ಯಾರು ನನ್ನ ಮಕ್ಕಳು ಬಂದು ಹೇಳಲ್ಲ. ನಾನು ಹೇಳ್ತೀನಲ್ಲ, ನಾನು ಅನುಭವಿಸಿದ್ದೀನಿ. 19 ವರ್ಷಕ್ಕೆ ಮದುವೆ ಆದೆ, 19 ವರ್ಷಕ್ಕೆ ಮದುವೆ ಆಗಿ 26, 27 ವರ್ಷದವರೆಗೂ ನಾನು ಏನೇನು ಕಷ್ಟ ಅನುಭವಿಸಿದ್ದೀನಿ ಅನ್ನೋದು ನನಗೆ ಮಾತ್ರ ಗೊತ್ತು. ಯಾರೋ ಥರ್ಡ್ ಪರ್ಸನ್ ಬಂದು ಹೇಳಿದ ತಕ್ಷಣವೇ ನಾನು ನನ್ನ ಆ್ಯಟಿಟ್ಯೂಡ್ನಾಗಿರ್ಬೋದು ನಾನು ಇದನ್ನು ಚೇಂಜ್ ಮಾಡ್ಕೊಳ್ಳಲ್ಲ. ಆ್ಯಕ್ಚುಲಿ ನನಗೆ ದುರಹಂಕಾರ ಅಂತಾರೆ, ನಿಜವಾಗ್ಲೂ ಆ ಥರ ನನಗೆ ದುರಹಂಕಾರ ಯಾವುದೂ ಇಲ್ಲ. ಯಾಕಂದರೆ ನಾನು ತುಂಬ ಕಷ್ಟಪಟ್ಟು ಬಂದಿರೋದಕ್ಕೆ ಯಾರ ಹತ್ರ ಹೇಗಿರಬೇಕು, ಯಾರ ಹತ್ರ ಹೇಗೆ ಮಾತಾಡಬೇಕು ಎಲ್ಲ ಚೆನ್ನಾಗಿ ತಿಳ್ಕೊಂಡಿದ್ದೀನಿ. ಅದಕ್ಕೋಸ್ಕರನೇ ನಾನು ಸ್ವಲ್ಪ ರಫ್ ಆ್ಯಂಡ್ ಟಫ್ ಅಷ್ಟೇ. ನಾನು ಹೇಳಿಲ್ವಾ, ನನ್ನ ತುಂಬ ಲೈಕ್ ಮಾಡಿದ್ರೆ ನಾನು ಅವ್ರಿಗೇನೆ ಡಬಲಾಗಿ ಪ್ರೀತಿ ಕೊಡ್ತೀನಿ, ನನ್ನ ತುಂಬ ಹೇಟ್ ಮಾಡಿದ್ರೆ ನಾನು ಅವರಿಗೆ ಡಬ್ಬಲ್ ತ್ರಿಬ್ಬಲಾಗಿ ನಾನು ಅವ್ರಿಗೆ ಹೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ, ನಾನು ನನ್ನ ಡಿಲ್ವರಿ ಸ್ಟೋರಿ ಆಗಿರ್ಬೋದು, ನನ್ನ ಪ್ರೆಗ್ನೆನ್ಸಿ ಸ್ಟೋರಿ ಆಗಿರ್ಬೋದು, ಮತ್ತು ನಾನು ನಮ್ಮ ಯಜಮಾನ್ರನ್ನ ಇಲ್ಲಿವರೆಗೂ ಹೇಗೆ ಕರ್ಕೊಂಡು ಬಂದೆ ಅನ್ನೋದು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇನ್ನು ಮುಂದೆ ಬರೋವಂಥ ವ್ಲಾಗ್ಗಳು ಕೂಡ ನಿಮಗೆ ಡೈಲಿ ವ್ಲಾಗ್ ಬೇಕಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಇವಾಗ ಚೆನ್ನಾಗಿದ್ದಾರೆ. ಇವಾಗ ನಮ್ಮ ಯಜಮಾನ್ರು ಪರ್ಫೆಕ್ಟ್ಲಿ ಆಲ್ ರೈಟ್. ನಂದು ನೆಕ್ಸ್ಟು ನಿಮಗೆ ಬರೋಂಥ ವ್ಲಾಗ್ಗಳಲ್ಲೆಲ್ಲ ನನ್ನ ಎರಡನೇ baby pregnancy journey, delivery journey ಅದಂತೂ ತುಂಬ ಖರಾಬಾಗಿದೆ. ನನ್ನ ಎರಡನೇ ಬೇಬಿ ಪ್ರೆಗ್ನೆನ್ಸಿ ಜರ್ನಿ ಐತಲ್ಲ, ಅದು ನಾನು ಯಾವ ನನ್ನ ಶತ್ರುಗೂ ಕೂಡ ನಾನು ಬಯಸಲ್ಲ. ನಾನು ಅದಕ್ಕೆ ಹೇಳ್ತಾ ಇರೋದು, ಇಲ್ಲಿವರೆಗೂ ನಾನು 26, 27 ಇಯರ್ಗೆ ನಾನು ಎಷ್ಟೆಲ್ಲ ಕಷ್ಟ ಅನುಭವಿಸಿದ್ದೀನಿ ಅನ್ನೋದನ್ನ ಕೂಡ ನಾನು ನಿಮಗೆ ಮುಂದೆ ಬರ್ತಾ ವಿಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ. ಇದನ್ನು ಯಾಕಪ್ಪ ನಾನು ವ್ಲಾಗ್ ಮಾಡಿ ಹೇಳ್ತಾ ಇದ್ದೀನಿ ಅಂದರೆ, ನನಗಿಂತ ಅಂದರೆ ಇಂಥವ್ರು ಇರ್ತಾರೆ ಪ್ರಪಂಚದಲ್ಲಿ, ಹಿಂಗೆ ಅಂದರೆ ಸಂಬಂಧದಲ್ಲಿ ತುಂಬ ಎಲ್ಪ್ ಮಾಡ್ದಲೆ ಅವ್ರಿಗೆ ಅಷ್ಟು ನಮ್ಗೆ ಅಷ್ಟೊಂದು ಕಷ್ಟ ಇದ್ದೂ ಎಲ್ಪ್ ಮಾಡ್ಬೋದಿತ್ತಲ್ವ. ಈಗಿನ ಕಾಲದಲ್ಲಿ ಯಾರೂ ಎಲ್ಪ್ ಮಾಡೋಕ್ಕೆ ಬರಲ್ಲ. ನೀವು ಸುಮ್ಮನೆ ನಾವು ಹೇಳಿರೋದು, ನಾವು ಮಾಡಿರೋದನ್ನ ನಾವು ಹೇಳ್ಕೊಂಬಿಟ್ರೆ ಬಿಲ್ಡಪ್ಪು ಅಂತ ಅನಿಸುತ್ತೆ. ಬೇಡ, ನಾವು ಮಾಡಿರೋದೆಲ್ಲ ಮೇಲೊಬ್ಬನ ಹತ್ರ ಬರ್ಕೊಂಡಿದ್ರೆ ಅವರು ಸಾಕು ಅಕೌಂಟಿಗೆ. ನಾನು ಬೇರೆಯವ್ರ ಹತ್ರ ನಾನು ಇಷ್ಟು ನಾನು ಹಿಂಗೆ ಮಾಡಿದ್ದೀನಿ, ಹಿಂಗೆ ಬಟ್ಟಿದ್ದೀನಿ ಅನ್ನೋದೆಲ್ಲ ನನ್ಗೆ ಬೇಡ. ನಾನು ಮಾಡಿರೋದೆಲ್ಲ ದೇವ್ರ ಹತ್ರ ಇರಲಿ, ಅಷ್ಟು ನಂದು ಲೆಕ್ಕ. ಓಕೆನಾ? ನಿಮಗೆ ನನ್ನ ಡೈಲಿ ವ್ಲಾಗು ಬೇರೆ ಯಾವುದಾದ್ರೂ ವ್ಲಾಗ್ಗಳು ಬೇಕಾಗಿದ್ದರೆ ನಿಮ್ಮ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆ ಲೈಕ್ ಕೊಡಿ, ನೀವು ಲೈಕ್ ಕೊಟ್ಟರೆ ತಾನೇ ನಾನು ಮುಂಬರ್ತಕ್ಕಂಥ ವ್ಲಾಗ್ಗಳಲ್ಲಿ ತುಂಬ ಚೆನ್ನಾಗಿ ವಿವರಣೆ ಕೊಡೋಕ್ಕಾಗೋದು ಅಂತ ಹೇಳ್ತಾ, until then take care, bye. ಹೋಗ್ಬಿಟ್ಟು ಬರ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಬಾಯ್.